ಇದೀಗ ಒಂದು ವೀಕ್ಷಕರಿಗೆ ಬೇಸರದ ವಿಚಾರ, ಲಕ್ಷ್ಮಿ ಬಾರಮ್ಮ ಧಾರಾವಾಹಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಕೊನೆಯ ದಿನದ ಶೂಟಿಂಗ್ ಅಂತೆ ಫೋಟೋ ಕೂಡ ವೈರಲ್ ಆಗಿದ್ದು ನೋಡ್ತಾ ಇರ್ಬೋದು. ಕೊನೆಯ ಹಂತಕ್ಕೆ ಬಂದಾಗಿದೆ. ಉತ್ತಮವಾದಂತ TRP rating ಇರುವಂತ ಸದ್ಯದ ಮಟ್ಟಿಗೆ ಧಾರಾವಾಹಿ ಈಗ ಕೊನೆಯಾಗುತ್ತಿದೆ. ಅದುವೇ ಲಕ್ಷ್ಮಿ ಬಾರಮ್ಮ. 7:30ಕ್ಕೆ ಒಂದು ಧಾರಾವಾಹಿ ಪ್ರಸಾರ ಆಗ್ತಿತ್ತು. ಸೋಮವಾರದಿಂದ ಶುಕ್ರವಾರದ ತನಕ ಜನ ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ರು. ಶೀಘ್ರವೇ ಈ ಒಂದು ಧಾರಾವಾಹಿ ಕೊನೆಯಾಗಲಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಈ ಒಂದು ಸ್ಥಾನಕ್ಕೆ ಹೊಸ ಧಾರಾವಾಹಿ ಆಗಮನ ಕೂಡ ಆಗ್ತಿದೆ. ಆರಂಭದಲ್ಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ತುಂಬಾ ಚೆನ್ನಾಗಿ ಪ್ರಸಾರ ಆಯ್ತು. 1 ಗಂಟೆಗಳ ಕಾಲ ಪ್ರಸಾರ ಕಾಣ್ತಿತ್ತು. ಆ ಬಳಿಕ ಅಕ್ಕ ಭಾಗ್ಯ ಕತೆ ಬೇರೆ ಆಯ್ತು, ತಂಗಿ ಲಕ್ಷ್ಮಿ ಕತೆ ಬೇರೆ ಆಗಕ್ಕೆ ಶುರುವಾಯ್ತು. ಭಾಗ್ಯಲಕ್ಷ್ಮಿ 7 ಗಂಟೆಗೆ ಬಂದ್ರೆ ಲಕ್ಷ್ಮಿ ಬಾರಮ್ಮ 7:30ಕ್ಕೆ ಸ್ಟಾರ್ಟ್ ಆಯ್ತು. ಈಗ ಕೊನೆಯ ದಿನದ ಶೂಟಿಂಗ್ ಫೋಟೋ ಕೂಡ ವೈರಲ್ ಆಗಿದ್ದು ಸೋಷಿಯಲ್ ಮೀಡಿಯಾ ಪೇಜ್ಗಳು ಕೂಡ ಅದನ್ನ ಹಂಚಿಕೊಂಡಿದ್ದಾರೆ. ಅನೇಕರು ಕಮೆಂಟ್ ಬಾಕ್ಸ್ ನಲ್ಲಿ ಬೇಸರ ಅವರು ಹಾಕಿದ್ದಾರೆ. ಈ ಒಂದು ಧಾರಾವಾಹಿ ಕೊನೆಯ ದಿನ ಕಾಣ್ಬೇಕಾಗಿದೆಯಲ್ಲ, ನಾವ್ ಈ ತರ ಎಲ್ಲ ಕಾಣ್ಬೇಕಲ್ಲ, ಏನಾಗಿದೆ, ಈ ತರ ಎಲ್ಲ ನಟಿಸ್ಬೇಕಲ್ಲ, ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ರು, ಯಾಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದೀರ ಅಂತೆಲ್ಲ ತುಂಬಾ ಜನ ಪ್ರಶ್ನೆನೂ ಕೂಡ ಮಾಡಿದ್ದಾರೆ. ತುಂಬಾ ಚೆನ್ನಾಗಿಯೂ ಕೂಡ ಬರ್ತಾ ಇತ್ತು. ಬಟ್ ಆದ್ರೆ ಈಗ ಹೊಸ ಧಾರಾವಾಹಿ ಬರ್ಬೇಕಲ್ಲ, ಅದಕ್ಕೆ ಜಾಗ ಮಾಡ್ಕೊಡ್ಬೇಕಲ್ಲ. ಸೊ ಹೀಗಾಗಿ ಈಗ ಹೊಸ ಧಾರಾವಾಹಿ ಬರುವಂತ ಕಾರಣ ಲಕ್ಷ್ಮಿ ಬಾರಮ್ಮ ಧಾರಾವಾಹಿಯನ್ನ ಅಂತ್ಯ ಮಾಡ್ತಾ ಇದ್ದಾರೆ ಅಂತ ವಿಚಾರ ತಿಳಿದು ಬಂದಿದೆ.